ಇವಾಗ ಪರ್ಯಂತಕ್ಕೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಗಾಳಿ ಮಾತ್ರ ತುಂಬಾ ಇದೆ, ಚಳಿ ಒಂಥರ. ವಾ ದೇವ್ರೆ.
ಈ ಥರ ಮಾಲ್ಗಳಿಗೆಲ್ಲ ಹೋದಾಗ ನನಗೆ ಈ ಬೊಂಬೆಗಳಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಇವ್ರು ನಮ್ಮ ಯಜಮಾನ್ರು ಅಯ್ಯೋ ಅದೆಲ್ಲ ಸುಮ್ಮನೆ ಮಕ್ಕಳದು ಇಡೇ ಸುಮ್ಮನೆ ಅಂತ ಹೇಳ್ತಾರೆ. ಅದಕ್ಕೆ ಸುಮ್ಮನೆ ವಿಡಿಯೋನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬನಾನಾಸ್ ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ, ಅದ್ರ ರೇಟ್ ನೋಡಿದ್ರೆ ನಿಜ Shock ಆಗ್ತೀರಾ. Five fifty rupees. Oh my god.
ನೋಡಿ ಗೈಸ್, ಹೈಪರ್ ಮಾರ್ಕೆಟ್ ಕರ್ಕೊಂಬಂದು ಇದು ಏನೇನ್ ತಂದಿದೀವಿ ಮನೇಲಿ ತೋರಿಸ್ತೀನಿ ನೋಡಿ. ಇದು ದೊಮ್ಸಂದ್ರದಲ್ಲಿದೆ ಗೈಸ್. ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಅದು ಏನೇನೋ ಒಂಥರ ಫ್ರೂಟ್ಸ್ ಎಷ್ಟು ಸಕ್ಕದಾಗಿದೆ ಗೊತ್ತಾ?
ಎಲ್ಲ ಕೇರಳ ಐಟಮ್.
ಆ ಸಕ್ಕದಾಗಿದೆ ಮಾತ್ರ ಅಲ್ಲ ರೀ.
ತಿನ್ಬಿಡ, ಆಮೇಲೆ ಕೊಡ್ತೀನಿ. ತಿನ್ನು ತಿನ್ನು ತಿನ್ಸ್ಬೇಡ. ಹಾಂ,
ನನ್ನ ಪ್ಲೇಟ್ ಇನ್ನು ಖಾಲಿ ಇದೆ. ಪರ್ಯಂತಕ್ಕೆ ಫೋನ್ ಬೇಕು.
ತಿನ್ಬೇಕು ಬೇಗ. ಪೆದ್ರೇಶ್ ಮಾರ್ಕ್ಸ್ಗೆ.
ಬಿಸಿ ಬಿಸಿ ಪನ್ನೀರ್ ಫ್ರೈಡ್ ರೈಸ್. ಹ್ಮ್
ಹ್ಞೂ.
ऑर्डर हो गया है? ये सब ठीक है। अब ऑर्डर हो गया ना आपको? ऑर्डर हो गया ना? एक भैया आया, उसको ऑर्डर देने।
ಹ್ಮ್ ಸಕ್ಕತ್ತಾಗಿದೆ. ಈ ಚಳಿಗೆ ಬಿಸಿ ಬಿಸಿ ಸಕ್ಕತ್ತಾಗಿದೆ. ನೈ ಬಿಲ್ ಬಿಲ್ ಲೇಕ ಸಿಕ್ಸ್ಟಿ ಫೈವ್. ರಥಸಪ್ತಮಿ ದಿನ, ಆದ್ರೆ ಸೂರ್ಯ ಯಾಕೋ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ ಗೈಸ್, ಅಲ್ವಾ ರೀ? ರಥಸಪ್ತಮಿ ದಿನ ಸೂರ್ಯನೇ ಬಂದಿಲ್ಲ, ಯಾಕಿರಬಹುದು?
ಮೋಡಗಳೆಲ್ಲ ಮುಚ್ಕೊಂಡೈತೆ ಅದಕ್ಕೆ.
ಅದೇ ಹೇಳ್ತಾ ಇರೋದು
ಅಂದ್ರೆ ಯಾವಾಗ್ಲೂ ನಾನೇ ಹೇಳಕ್ಕಾಗಲ್ಲ.
ನೋಡಿ, ಫುಲ್ಲು ಮೋಡ ಒಂಥರ. ರಥಸಪ್ತಮಿ ದಿನ ದೇವ್ರು ಓ ಕರೆಕ್ಟ್ ರೀ, ರಥಸಪ್ತಮಿ ದಿನ ದೇವ್ರು ರಥದಲ್ಲಿ ಸಂಚಾರ ಹೋಗಿರ್ತಾನ, ಅದಕ್ಕೆ ಇವತ್ತು ಸೂರ್ಯ ಬಂದಿಲ್ಲ. ಹೊಡೀರಿ ಚಪ್ಪಾಳೆ ಅನ್ನೋ.
ಚಪ್ಪಾಳೆ.
ಹೆಣ್ಮಗು ಹೆಣ್ಮಗು ಅಲ್ವಾ ಗೈಸ್? ನಾನು ಹೇಳಿದ್ದು ಸರಿನಾ ರಾಂಗ್ ಅಂತ ನೀವು ಕಮೆಂಟ್ ಮಾಡಿ, ಓಕೆನಾ? ನನ್ನ ಅನಿಸಿಕೆಯ ಪ್ರಕಾರ ಇವತ್ತು ಸೂರ್ಯದೇವ ತನ್ನ ರಥವನ್ನ ತೆಗೆದುಕೊಂಡು ಸಂಚಾರಕ್ಕೆ ಹೊರಟಿದ್ದಾರೆ. ಸೊ ಅದಕ್ಕೇನೆ ಇವತ್ತು ಬಿಸ್ಲ ಬಿಸಿಲಿಗೆ ರಜಾ, ಅದಕ್ಕೆ ಬಿಸಿಲಿಲ್ಲ. ಇದು ನನ್ನ ಅಭಿಪ್ರಾಯ. ನಿಮಗೇನ್ ಅನ್ಸುತ್ತೆ ನೋಡೋಣ, ಕಮೆಂಟ್ ಮಾಡಿ. ನಾವೀಗ ನಮ್ಮ ಮನೆಯ ಕಡೆಗೆ ಹೊರಟಿದ್ದೇವೆ. ನಮ್ಮ ಪಯಣ ಮನೆಯ ಕಡೆಗೆ. ಚಿನ್ನಿ ಅವರೆಲ್ಲ ಈ ವಿಡಿಯೋಗಳೆಲ್ಲ ಮಾಡ್ತಾರಲ್ಲ ಚಿನ್ನಿ, ನಿಮ್ಮ ಮುಂದಿನ ಪಯಣ ಎಲ್ಲಿಗೆ ಅಂತ ನಾವ್ ಹೇಳ್ಬೇಕು, ನಮ್ಮ ಮುಂದಿನ ಪಯಣ ನಮ್ಮ ಮನೆಗೆ ಅಂತ.
ನಾನೇ ವಿಡಿಯೋ ಮಾಡ್ತೀನಿ.
ಸೊ ನೋಡಿ ಪರ್ಯಾಂತ್ ಪಾಪ ಹಾಸ್ಪಿಟಲಿಂದ ಬಂದ್ವಿ, ಬಂದ ಏನೋ ತಕ್ಕೊಂಡಿದ್ದಾನೆ, ಅದನ್ನೆಲ್ಲ ತೋರಿಸ್ತಾನಂತೆ, ನೀವು ನೋಡ್ಬಿಡಿ ಓಕೆ.
ಅಮ್ಮ, ನಂಗೂ ನೋಡ್ಕೊಂಡು
ಕಂದ ಚಾಪೆ ಹಾಸ್ತೀನಿ, ಎದ್ದೋಳಮ್ಮ ತಂಡಿ ಇರಿ ಗೈಸ್, ಚಾಪೆ ಹಾಸ್ಬಿಡ್ತೀನಿ.
ಕತ್ರಿ ಕಟ್ಕೊಂಡು.
ಹ್ಞೂ ಚಾಪೆ ಕಟ್ ಮಾಡಲಿ ತೋರ್ಸೋರ್ಗೆ. ನಾನು ಅಷ್ಟೊತ್ತು ಬಟ್ಟೆ ಎತ್ಕೊ ಬಂದ್ಬಿಡ್ತೀನಿ.
ಸೊ ಪರ್ಯಂತ ತೋರಿಸು, ಕಷಾಯ ತೋರಿಸು. ಇಲ್ಲಿ ನೋಡಿ ಗೈಸ್, ಕಷಾಯ ಹೆಂಗಿದೆ ಕಂದ, ಕುಡಿದ್ಬಿಟ್ಟು ಹೇಳೋ. ಕಷಾಯ ಅಂತೂ ಚೆನ್ನಾಗಿರಲ್ಲ, ಬಟ್ ಸ್ಟಿಲ್ ಅವ್ರ ಅಮ್ಮಂಗೆ ಬೇಜಾರಾಗಬಾರ್ದು ಅಂತ ನನ್ನ ಮಗ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಕಷಾಯ ಯಾರನ್ನ ಚೆನ್ನಾಗಿದ್ದಾರೆ ಅಂತ ಹೇಳಿದಾರ ರೀ? ನಿನ್ನ ಮಗ ಹೇಳ್ತದ ನೋಡು, ಅವ್ರ ಅಮ್ಮಂಗೆ ಬೇಜಾರಾಗ್ಬಾರ್ದು, ಹ್ಞೂ ಚೆನ್ನಾಗಿದೆ ಅಂದರೆ ಏನಾದರೂ ನಾವು ಊಟ ಅಡುಗೆ ಏನಾದರೂ ಮಾಡ್ದಾಗ ಕೇಳ್ತೀವಲ್ಲ ಹೆಂಗಿದೆ ಅಂತ, ಅವಾಗ ಹೆಂಗಂತೀಯ ನೀನು ಚೆನ್ನಾಗಿದೆ ಅಂತ, ಅದೇ ಥರ ಕಷಾಯ ಕುಡ್ದು ಹ್ಞೂ ಚೆನ್ನಾಗಿದೆ ಅಂತ.
ಯಾರು?
ನನ್ನ ಮುದ್ದು ಬಂಗಾರ, ಬೇಗ ಕೋಲ್ಡ್ ವಾಸಿ ಆಗ್ಬಿಡ್ಲಿ. ಹಾಂ ಓಕೆನಾ? ಕುಡಿ ಕುಡಿ,
ಬಿಸು.
ಹಂಗೆ ಬಿಸಿ ಇರಬೇಕು.
ಯಮ್ಮ,
ದೋಸೆ ಇದು ನೆನೆ ಹಾಕಿದ್ನಲ್ಲ,
ಇದೇನಿದು?
ಇದಕ್ಕಿದ್ದವ್ರೆ ಬೇಳೆ ಸಾಂಬಾರ್.
ಇದೇನು ಹಿಂಗೆ ಹಾಕಿದೀಯಾ? ಒಳ್ಳೆ ಚೈನೀಸ್ ಫುಡ್ ಇದ್ದಂಗಿದೆ ಇದು.
ಏ
ಚೈನೀಸರು ಹಂಗೆ ಅದು ಆ ಕಡ್ಡಿ ಕಸ ಎಲ್ಲ ಹಾಕ್ತಾರೆ ನೋಡು, ಏನೇನೋ ಇದೆ. ಕೊತ್ತಂಬರಿ ಸೊಪ್ಪು.
ಹಾಂ,
ಚೈನೀಸರು ಹಿಂಗೆ ತಿನ್ನೋದು. ಇದು ದೋಸೆ ಹಿಟ್ಟು. ಹ್ಞೂ, ಈ ವಾರ ಎಲ್ಲ ದೋಸೆನೇ.
ಅದು ಬಟ್ಲಿಗೆ ಹಾಕ್ತಾ ಇದ್ದೀನಿ ನೋಡಿ.
ಹ್ಞೂ, ಪಾತ್ರೆ ತುಂಬ ಮಾಡೈತೆ ಅಂತಂದರೆ ಈ ವಾರ ಎಲ್ಲ ಈ ವಾರ ದೋಸೆ, ಇಡ್ಲಿ, ಪಡ್ಡು.
ಏ ಏನು ಹಂಗಂತೀಯ?
ಇಷ್ಟು ಮಾಡಿದ್ದೆ ಅಂದರೆ ಮೂರು ವಾರ ಪೂರ್ತಿ ಇದೆ. ಒಂದು ವಾರ ಪಡ್ಡು, ಒಂದು ವಾರ ಇಡ್ಲಿ, ಒಂದು ವಾರ ದೋಸೆ. ಏನು ಮಾಡ್ತಂದ್ರೆ ಇನ್ನೊಂದು ವಾರ ಇನ್ನೊಂದು ದಿವಸ ಅದೇ ಇಡ್ಲಿ ದೋಸೆ ದೋಸೆ ರಿಪೀಟು. ಹ್ಞೂ, ಇವ್ರು ವಾರ ಎಲ್ಲ ದೋಸೆ ಇಕ್ತಾರೆ ಅಂದ್ಬಿಟ್ಟು ಅದಕ್ಕೆ ಮಾಲಲ್ಲೆಲ್ಲ ಇದಿಕ್ಕೋದು. ಏನು ಹೇಳು, ಆ ದೋಸೆ ಪ್ಯಾಕೆಟ್ಗಳು.
ಹ್ಞೂ ಹ್ಞೂ.
ಏನೋ ಒಂದು ದಿವಸ ವಾರಕ್ಕೆ ತಿನ್ಬೋದು, ಮೂರು ದಿವಸ ಅಂದರೆ ಕಷ್ಟ ಆಗುತ್ತೆ.
ಸೊ ಹಿತ್ಕಿದ ಬೇಳೆ ಸಾಂಬಾರು ಟೇಸ್ಟ್ ನೋಡ್ರಿ ಮಾ. ಫಸ್ಟು ಇದು ಟೇಸ್ಟ್ ನೋಡು. ಪಾತ್ರೆಗಳು ತೊಳ್ದಾಕ್ದೆ ಹಾಗೇನೆ. ಇದು ದೋಸೆ ಹಸಿಟ್ಟು. ಇವಾಗ ಇದನ್ನು ಸಪ್ರೇಟ್ ಮಾಡಿ ಇದಕ್ಕೆ ಸಾಲ್ಟ್ ಹಾಕಿ ಊರಕ್ಕೆ ಇಡಬೇಕು. ಸೊ ಟೇಸ್ಟ್ ನೋಡ್ತಾ ಇದ್ದಾರೆ ಇವರು.
ಓಕೆ,
ಹ್ಞೂ
ಹ್ಞೂ గమనంలో చిప్ప చుప్ప ఉంది.
అవునా?
ಹ್ಞೂ
ಸ್ಕೂಲಿಂದ ಬಂದ ಪರ್ಯಂತ ಬಂದ ತಕ್ಷಣನೇ ಅವ್ನು ಕೇಳ್ತಾ ಇದ್ದಾನೆ, ಮುಲ್ಕೊಡು.
ಹ್ಞೂ ಹ್ಞೂ
ಬಂದ ತಕ್ಷಣನೇ ಯಾಕಮ್ಮ ಸಪ್ಪಗಿದ್ಯಾ ಅಂತ ಕೇಳಿದ್ನಾ.
ಹ್ಞೂ
ಇಲ್ಲಿ ನೋಡಿ, ಯಾಕಮ್ಮ ಸಪ್ಪಗಿದ್ಯಾ ಅಂತ ಕೇಳಿದ್ನ. ನಾನು ಇದ್ಕೊಂಡು ಅಯ್ಯೋ ಹುಷಾರಿಲ್ಲ ಪರಿ, ಡ್ಯಾಡಿ ಹಾಸ್ಪಿಟ್ಲ್ಗೂ ಕರ್ಕೊಂಡೋಗಿಲ್ಲ ಕಣೋ ಅಂತ ಅಂದೆ.
ಹ್ಞೂ
ಅದಕ್ಕೆ ಇರು ಬರಲಿ ಅಂತ. ಏನೋ ಕೇಳಪ್ಪ ಇವಾಗ.
ಡ್ಯಾಡ್, ಆಫೀಸ್ ಮುಖ್ಯನಾ ಮಮ್ಮಿ ಮುಖ್ಯನಾ?
ಎರಡು ಮುಖ್ಯನಪ್ಪ. ಆಫೀಸ್ಗೆ ಹೋಗಿದ್ದೆ ದುಡ್ಡೆಲ್ಲ ಬರುತ್ತಪ್ಪ, ಹಾಸ್ಪಿಟ್ಲ್ ಹೋಗಿ ದುಡ್ಡು ಬೇಡವಾ? ಹಾಂ, ಆಫೀಸ್ಗೆ ಹೋದ್ರೆ ತಾನು ದುಡ್ಡು ಬರೋದಾ?
ನಾನು ಸಾಯಂಕಾಲ ವಾಮಿಟ್ ಮಾಡಿಲ್ಲಮ್ಮ, ಹೇಳು
ಮತ್ತೆ ಫೋನ್ ಮಾಡ್ಬೇಕಾಯ್ತು ನನಗೆ.
ಹೇಳು. ಹಾಂ
ಹೌದು ಡ್ಯಾಡ್, ಸಾಯಂಕಾಲ ವಾಮಿಟ್ ಮಾಡ್ತು.
ಹಾಂ,
This is not silly mummy pig.
ಸರಿ ನೋಡಿ, ಡ್ಯಾಡಿ ಹಾಸ್ಪಿಟ್ಲ್ ಕರ್ಕೊಂಡೋಗಿಲ್ಲ ನನ್ನ.
ಅಂದರೆ ಯಾಕೆ ಡ್ಯಾಡ್?
ಆಫೀಸ್ ಇಲ್ವನಾ?
ಆಫೀಸ್ ಏನೋ ಓಕೆ, ಬಂದ್ಮೇಲೆ ಕರ್ಕೊಂಡು ಹೋಗ್ಬೇಕಲ್ಲ.
ಈಗ ಎಂಟು ಗಂಟೆ ಐತಿ, ಯಾವಾಗ ಕರ್ಕೊಂಡು ಹೋಗ್ಲಿ?
ಆವಾಗ ಡ್ಯಾಡ್ ಮಾಡ್ಕೊಂಡಿದ್ರೆ
ಯಾವಾಗ ನಾನು ಬಂದಿದ್ದು ಎಷ್ಟೊತ್ತಪ್ಪ? ಒಂಬತ್ತು ಗಂಟೆ ಆಗಿರಲಿಲ್ಲ? ಒಂಬತ್ತು ಗಂಟೆಲಿ ಹಾಸ್ಪಿಟ್ಲ್ಗೆ ಹೋಗ್ಲಾ ಇಲ್ಲೇ?
ಹೋಗ್ಬೋದು ಅಲ್ಲಿ.
ಹಾಂ, ನಾನು ಟಯರ್ಡ್ ಆಗಿರ್ಲಿಲ್ವಾ? ನಾನು ಬೆಳಗಿಂದ ಗಾಡಿ ಓಡಿಸಿ.
ಮತ್ತೆ ನಿಂಗೆ ಆಫೀಸ್ ಮಾತ್ರ ಬೇಗ ಬೆಳಗ್ಗೆ ಹೋಗ್ಬೋದು, ಮತ್ತೆ ಹಾಸ್ಪಿಟಲ್ ಮಾತ್ರ ರಾತ್ರಿ ಹೋಗ್ಕೊಡ್ದಾ?
ಹ್ಞೂ, ನೀನು ಸಾಯಂಕಾಲ ಬಂದಲ್ಲ, ಅವಾಗ ಮಮ್ಮಿನ ಹೇಳ್ಬಿಟ್ಟು ನೀನು ಕರ್ಕೊಂಡು ಹೋಗ್ಬೇಕಾಯ್ತು ಆಟೋ ಮಾಡಿಕೊಂಡು.
ಓ ಗೊತ್ತಾಯ್ತು ಬಿಡಪ್ಪ, ಆಫೀಸ್ ಮುಖ್ಯ ನಿಂಗೆ, ಮಮ್ಮಿ ಅಲ್ಲ.
<laughs> ಆಫೀಸು ಆಫೀಸು ಮುಖ್ಯ, ಮಮ್ಮಿನೂ
ನಾನು ಸುಮ್ಮನೆ ಹೇಳಿದ್ದು.
ಅವಾಗ ಏನೋ ಹೇಳ್ತಾ.
ಮುಖ್ಯನಪ್ಪ.